ಅವಧಿ 1, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ಇದು ಯಾವ ಗಿಡದ ತರ ಐತಿ ನೋಡಾಕ? ಎಸ್, ಹೆಂಗೈತಿ? ಅದ್ರ ಗರಿ ನೋಡ್ರಿ ಅಲ್ಲಿ. ಯಾಕೆ ಒಣಗ್ತು? ನೀವು ನಿಮ್ಮ ಮನೆ ಹೊಲದಲ್ಲಿ ಎಲ್ಲಾ ನೀರ್ ಹಾಕೋ ಕೆಲಸ ನೀವು ಮಾಡ್ಬೇಕು, ಓಕೆನಾ? Hi children. ನಾವು ಇವತ್ತು ಬೆಳಿಗ್ಗೆ ಎಲ್ಲ ಸುತ್ತಾಡ್ಕೊಂಡು ಮರ ಗಿಡ ಎಲ್ಲ ನೋಡ್ಕೊಂಡು ಬಂದ್ವಿ ಅಲ್ಲ? ಹಾಗಾದ್ರೆ ಆ ಮರಗದ ಬಗ್ಗೆ ನಾವೀಗ ಒಂದು ಹಾಡು ಹೇಳೋಣ. ಮರವು ಮೇಲೆ ಬೆಳೆದಿದೆ, ಅದರ ಬೇರು ಒಳಗಿದೆ, ಬೇರು ಮರದ ಅಂಗವು, ಅದಕ್ಕೆ ಮಣ್ಣ ಸಂಘವು, ಅದಕ್ಕೆ ಮಣ್ಣ ಸಂಘವು.
ಭೂಮಿಯ ಮೇಲೆ ಏನ್ ಬೆಳೆದಿದೆ? ಅದ್ರ ಬೇರೆಲ್ಲಿದೆ? ಭೂಮಿ ಒಳಗಡೆ ಇದೆ. ಬೇರು ಏನದು? ಮರದ ಒಂದು ಅಂಗ. ಒಂದು ಮರದ ಭಾಗ ಯಾವ್ದದು? ಬೇರು, ಭೂಮಿಯ ಒಳಗಡೆ ಇರೋದು. ಬೇರು ಯಾವ್ದ್ರ ಜೊತೆ ಗಟ್ಟಿಯಾಗಿ ಅಂಟ್ಕೊಂಡು ಬೆಳೆದಿದೆ? ಮಣ್ಣಿನ ಜೊತೆ ಗಟ್ಟಿಯಾಗಿ ಕೆಳಗಡೆ ಇದೆ ಅಲ್ಲ? Yes, very good.
ಅವಧಿ 2, ನನ್ನ ಸಮಯ. ಕಲಿಕಾ ಕಿಟ್ನ ಬಿಲ್ಡಿಂಗ್ ಬ್ಲಾಕ್ಸ್ಗಳು, ಅವು ಲಭ್ಯವಿಲ್ಲದಿದ್ದಲ್ಲಿ ಸೋಪ್ ಬಾಕ್ಸ್ಗಳು, ಬೆಂಕಿ ಪೊಟ್ಟಣಗಳು, ಪೇಸ್ಟ್ ಬಾಕ್ಸ್ಗಳನ್ನು ಬಳಸಿ ಒಂದರ ಮೇಲೊಂದರಂತೆ ಕಟ್ಟಡದ ರೀತಿಯಲ್ಲಿ ಜೋಡಿಸಿ ಕಟ್ಟುವುದು.
ಹಾಯ್ ಚಿಲ್ಡ್ರನ್, ಏನಿದು? ಡೈಸ್ ಮೇಲೆ ಏನ್ ಬರ್ದಿದೆ ನೋಡಿ? ಚುಕ್ಕಿ. ಈ ಚುಕ್ಕಿ ಹೇಗಿದೆಯೋ ಅದೇ ತರ ನಾನು ಈ ಸರ್ಕಲ್ ನಲ್ಲಿ ಚುಕ್ಕಿಗಳನ್ನ ಬರ್ದಿರ್ತೀನಿ. ನೀವೇನ್ ಮಾಡ್ಬೇಕು ಗೊತ್ತಾ? ಈ ಡೈಸ್ ಅನ್ನ ಈಗ ಹಾಕ್ಬೇಕು. ಎಷ್ಟು ಬಂತಲ್ಲಿ? ಅದೇ ತರ ಈ ಚುಕ್ಕಿ ಮಾದರಿ ಒಳಗೆ ಯಾವ ರೀತಿ ಇದೆ ಇಲ್ಲಿ ಚುಕ್ಕಿ ಸರ್ಕಲ್ ಅಲ್ಲಿ ಅನ್ನೋದನ್ನ ಹುಡುಕಿ ಇದ್ರ ಮೇಲೆ ನೀವ್ ಏನ್ ಇಡ್ಬೇಕು? ಮಣಿ. ಈ ಮಣಿಯನ್ನ ಇಡ್ಬೇಕು. ಅರ್ಥ ಆಯ್ತಾ ಈಗ? ಯಾರು ಮಾಡ್ತೀರಿ ಇವಾಗ? ಓಕೆ. ನನ್ನ ಕೈಯಲ್ಲಿ ಏನಿದೆ ನೋಡ್ರಿ? ನೀರಿನ ಗ್ಲಾಸ್ ಇದೆ ಅಲ್ಲ? ಈಗ ನೀರು ಇಲ್ಲಿವರೆಗೂ ಇದೆ. ನಾನು ಇದ್ರಲ್ಲಿ ಏನ್ ಮಾಡ್ತಾ ಇದ್ದೀನಿ ಈಗ? ಕಲ್ಲುಗಳನ್ನ ಹಾಕ್ತಾ ಇದ್ದೀನಿ. ಏನಾಯ್ತು ನೋಡ್ರಿ ಇವಾಗ? ನೀರ್ ಏನಾಯ್ತು ಈಗ? ಮೇಲೆ ಬಂತು ಅಲ್ಲ? ಅರ್ಧ ಇದ್ದಿದ್ದು ಏನಾಯ್ತು ಇವಾಗ? ಮೇಲೆ ಬಂತು, ಪೂರ್ತಿಯಾಗಿ ಮೇಲ್ ಬಂತು. ಕಾಣಿಸ್ತಾ ಇದೆಯಾ? ಯಾಕೆ ನೀರ್ ಮೇಲ್ ಬಂತು?
ಇದು ಟೆಡ್ಡಿ ಬಿಯರ್. ನಾನು ಇದ್ರ ಜೊತೆ ದಿನಾನು ಆಟ ಆಡ್ತೀನಿ. ಇದು ನಂದು ಬೆಸ್ಟ್ ಫ್ರೆಂಡ್ ಮತ್ತು ನಾ ಇದ್ರ ಟೈಮ್ ಪಾಸ್ ಮಾಡ್ತೀನಿ.
ಮಕ್ಕಳು ಚಿತ್ರಗಳನ್ನೊಳಗೊಂಡ ಪುಸ್ತಕಗಳನ್ನು ಸಚಿತ್ರಕೋಶ, ಸರಣಿ ಚಿತ್ರಕಥೆ ಪುಸ್ತಕ ನೋಡಿ ಅಲ್ಲಿರುವ ಸನ್ನಿವೇಶವನ್ನು ಊಹೆ ಮಾಡಿ ಓದುವರು. ಮಕ್ಕಳನ್ನು ವೃತ್ತಾಕಾರದಲ್ಲಿ ಕೂರಿಸಿ ಬಿಳಿ ಹಾಳೆ ಮತ್ತು ರಬ್ಬರ್ ಅಕ್ಷರ ಅಥವಾ ರಟ್ಟಿನಲ್ಲಿ ಕತ್ತರಿಸಿದ ಅಕ್ಷರಗಳನ್ನು ನೀಡಿ ಅದರ ಆಕಾರದ ರೇಖಾಚಿತ್ರಗಳನ್ನು ರಚಿಸಲು ಹೇಳುವುದು. ತಾವು ರಚಿಸಿದ ಚಿತ್ರಗಳಿಗೆ ತಮಗೆ ಇಷ್ಟ ಬಂದ ಬಣ್ಣ ತುಂಬಲು ಹೇಳುವುದು.
ಪ್ರತಿ ಲೋಟಕ್ಕೆ ಒಂದು ಮಗುವಿನ ಹೆಸರಿನ ಚೀಟಿ ಅಂಟಿಸಿ ಅರ್ಧಕ್ಕೆ ಮಣ್ಣು ತುಂಬುವುದು. ತಳಭಾಗದಲ್ಲಿ ಚಿಕ್ಕ ರಂಧ್ರವನ್ನು ಮಾಡುವುದು. ಕೆಲವು ಬೀಜ ಅಥವಾ ಕಾಳುಗಳನ್ನು ಮಣ್ಣಿನಲ್ಲಿ ಹಾಕುವುದು. ಪ್ರತಿದಿನ ಸ್ವಲ್ಪ ನೀರು ಸಿಂಪಡಿಸುವುದು. ದಿನದಿಂದ ದಿನಕ್ಕೆ ಮಣ್ಣಿನ ಮೇಲ್ಭಾಗದಲ್ಲಿ ಕಾಣುವ ಬದಲಾವಣೆಗಳನ್ನು, ಬೀಜ ಮೊಳಕೆಯೊಡೆಯುವುದನ್ನು ಮಕ್ಕಳು ಗಮನಿಸುವರು. ಅವಧಿ 3, ಬುನಾದಿ ಸಂಖ್ಯಾಜ್ಞಾನ. ಒಂದು ಮಗು ತೂಕ ಮಾಪಕದ ಮೇಲೆ ನಿಲ್ಲಲಿ ಮತ್ತು ಇನ್ನೊಂದು ಮಗು ತೂಕವನ್ನು ಗಮನಿಸಲಿ. ಅದನ್ನು ಶಿಕ್ಷಕರು ಒಂದೆಡೆ ದಾಖಲಿಸುವುದು. ಹೀಗೆ ಪ್ರತಿ ಮಗುವಿನ ತೂಕದ ಬೆಳವಣಿಗೆಯ ಚಾರ್ಟ್ ನಿರ್ವಹಿಸಿ ತರಗತಿಯಲ್ಲಿ ಪ್ರದರ್ಶಿಸುವುದು. ಆರೋಗ್ಯಕರ ಆಹಾರದ ಅಭ್ಯಾಸವನ್ನು ಅನುಸರಿಸುವುದರಿಂದ ಮಕ್ಕಳು ಚೆನ್ನಾಗಿ ಬೆಳೆಯುತ್ತಾರೆ ಎಂಬುದನ್ನು ತಿಳಿದುಕೊಳ್ಳುತ್ತಾರೆ. ಅವಧಿ 4, ಸೃಜನಶೀಲ ಕಲೆ.
Hi children. ನಿಮ್ಮೆಲ್ಲರ ಹತ್ರನೂ ಈ ತರ ಒಂದು ಬಿಳಿ ಪೇಪರು ಮತ್ತೆ ಈಗ ದಾರ ಇದೆಯಲ್ಲ, ಈಗ ನೀವೇನ್ ಮಾಡ್ಬೇಕು ಗೊತ್ತಾ? ಈ ಪೇಪರ್ ಅನ್ನ ಈ ರೀತಿಯಾಗಿ ಮಡಚ್ರಿ. ಮೊದ್ಲು ಅರ್ಧ ಸರಿಯಾಗಿ ಅರ್ಧ ಭಾಗ ಮಾಡ್ರಿ. ಮಾಡಿದ್ರಾ? ಈಗ ಒಂದ್ ಕಲರ್ ದಾರದಲ್ಲಿ ಕೆಂಪು ಕಲರ್ ಅನ್ನ ಎತ್ಬೇಕು. ನಾನು ಹೇಳ್ತೀನಿ, ಮೊದಲು ನೋಡ್ರಿ, ಆಮೇಲೆ ನೀವು ಮಾಡೋದಂತೆ. ಇದನ್ನ ಈ ರೀತಿಯಾಗಿ ಇಡ್ಬೇಕು. ಇನ್ನೊಂದ್ರಲ್ಲಿ ಹಳದಿ ಕಲರ್ ಹಾಕ್ಬೇಕು. ಇದನ್ನ ಈ ರೀತಿಯಾಗಿ ಇಡ್ಬೇಕು. ಈಗ ಇಲ್ಲಿ ಮಡಚಿದ್ರಿ ಅಲ್ಲ, ಇಲ್ಲಿ ಗಟ್ಟಿ ಇಟ್ಕೊಳ್ಬೇಕು ನೀವು. ಒಂದ್ ತುದಿಗೆ ಗಟ್ಟಿ ಇಟ್ಕೊಂಡು ಈಗ ನೋಡ್ರಿ, ಗೊತ್ತಾಯ್ತಾ ಏನ್ ಮಾಡ್ಬೇಕಂತ? ಓಕೆ, ಈಗ ಎಲ್ರು ಈ ತರ ಮಾಡ್ತೀರಿ? ಹಾ, ಮಾಡ್ರಿ.
ಅವಧಿ 5, ಬುನಾದಿ ಅಕ್ಷರ ಜ್ಞಾನ. ಹೊಸ ಅಭಿನಯಗೀತೆ, ಪ್ರಾಸಗೀತೆ ಅಥವಾ ಪದ್ಯ ಹೇಳಿಕೊಡಲು ಮಕ್ಕಳೊಂದಿಗೆ ವೃತ್ತಾಕಾರವಾಗಿ ನಿಲ್ಲುವುದು. ಶಿಕ್ಷಕರು ಹೇಳಿಕೊಟ್ಟ ಅಭಿನಯಗೀತೆ, ಪ್ರಾಸಗೀತೆ ಅಥವಾ ಪದ್ಯವನ್ನು ಅನುಸರಿಸಿ ಪುನರುಚ್ಚರಿಸಲು ತಿಳಿಸುವುದು. ಹಾಡು ಮತ್ತು ಪ್ರಾಸಗೀತೆಯನ್ನು ಹೇಳಿಕೊಡುವುದು. ಭಾವಾಭಿನಯದೊಂದಿಗೆ ಹಾಡಿ ಮಕ್ಕಳನ್ನು ರಂಜಿಸುವುದು.
Hi ಚಿಲ್ಡ್ರನ್, ನಾನಿಲ್ಲಿ ನಿಮಗೆ ಮಿಂಚು ಪಟ್ಟಿಗಳನ್ನು ಮಾಡೀನಿ. ಈ ಮಿಂಚು ಪಟ್ಟಿಗಳ ಇನ್ನೊಂದು ಸೆಟ್ಟನ್ನು ನಾನಿಲ್ಲಿ ಅಂಟಿಸಿದ್ದೀನಿ ನೋಡ್ರಿ. ಇಲ್ಲಿ ಇಲ್ಲಿ ಅಂಟಿಸಿದ್ದೀನಿ, ಇಲ್ಲಿ ಅಂಟಿಸಿದ್ದೀನಿ, ಇಲ್ಲಿ, ಅಲ್ಲಿ, ಅಲ್ಲಿ ಎಲ್ಲ ಕಡೆನೂ ಇದೆ. ಈಗ ನಾನು ಒಂದು ಇಲ್ಲಿರುವಂತಹ ಪದವನ್ನು ಓದ್ತೀನಿ. ಅದು ಎಲ್ಲಿದೆ ಅಂತ ನೀವು ಅಲ್ಲಿಗೆ ಹೋಗಿ ಅದನ್ನ ಅಂಟಿಸ್ಬರ್ಬೇಕು. ಓಕೆನಾ? ಎಸ್. ಇದೇನಿದು? ಮೇಜು. ನೀವು ಜೋರಾಗಿ ಹೇಳ್ತಾ ಇಂಥ ಪದ ಎಲ್ಲಿದೆ ಅಲ್ಲಿಗೆ ಹೋಗಿ ಇಟ್ಟು ಬರ್ಬೇಕು ಇದನ್ನ. ಯಾರು ಇಡ್ತೀರಾ? ಆ ಮೇಜು ಎಲ್ಲಿದೆ ಹುಡುಕ್ರಿ. ಆ ಎಲ್ಲಿದೆ ಹುಡುಕು. ಆ ಎಸ್, ಲಕ್ಷ್ಮಿ ಕರೆಕ್ಟ್. ಅಂಟ್ಸು ಅಲ್ಲಿ. Very good. Next ಕರಿ ಹಲಗೆ. ಫರಾನ್ ಫರಾನ್, ಒಬ್ರು ಒಬ್ರು ಹಚ್ಚ್ರಿ. ಎಲ್ಲಿದೆ ಕರಿ ಹಲಗೆ? ಹೇಳು, ಜೋರಾಗಿ ಹೇಳು ನೀನು ಅದನ್ನ. ಇನ್ನೂ ಜೋರಾಗಿ ಹೇಳು. ಇಲ್ಲಿಡು ಕರಿ ಹಲಗೆ. ಎಸ್. ನೆಕ್ಸ್ಟ್ ಮುಂದಿನ ಏನಿದೆ ನೋಡ್ರಿ? ಬಾಗಿಲು. ಎಲ್ಲಿದೆ ನೋಡ್ರಿ ಅಂತ ಪದ? ಜೋರಾಗಿ ಹೇಳ್ರಿ ನೀವು. ನೀವು ಹೇಳ್ರಿ. ಎಸ್. ಅಂಟಿ ಸರ್ ಹಚ್ಚಿ ಹಂಗೆ ಇಲ್ಲಿಡು. ಓಕೆ, ಕರೆಕ್ಟಾ? Very good. ಮಕ್ಕಳೇ, ನಾನಿಲ್ಲಿ ಚುಕ್ಕಿಗಳನ್ನ ಹಾಕೊಟ್ಟಿದ್ದೀನಲ್ಲ, ಈ ಚುಕ್ಕಿ ಮೇಲೆ ನೀವೇನ್ ಮಾಡ್ಬೇಕು? ಜೋಡಿಸ್ಕೊಂಡು ಲೈನ್ ಎಳೆದು ಹೋಗ್ಬೇಕು. ಆ ಲೈನ್ ಎಳೆದಾದ್ಮೇಲೆ ಅದು ಯಾವ ಸಂಖ್ಯೆ ಅನ್ನೋದನ್ನ ನೀವು ನನಗೆ ಓದಿ ಹೇಳ್ಬೇಕು. ಓಕೆನಾ?
ಅವಧಿ 6, ಹೊರಾಂಗಣ ಆಟ.
ಹಾಯ್ ಚಿಲ್ಡ್ರನ್, ಇಲ್ಲಿ ಚೇರ್ ಮೇಲೆ ನಂಬರ್ ಬರೆದಿರುವಂತ ಫ್ಲಾಶ್ ಕಾರ್ಡ್ಗಳನ್ನ ಇಟ್ಟಿದ್ದೀನಿ. ನೀವು ಮ್ಯೂಸಿಕ್ ಆನ್ ಆದ ತಕ್ಷಣ ಈ ತರ ಓಡ್ಬೇಕು. ಮ್ಯೂಸಿಕ್ ಆಫ್ ಆದ ತಕ್ಷಣ, ಸ್ಟಾಪ್ ಆದ ತಕ್ಷಣ ನೀವೇನ್ ಮಾಡ್ಬೇಕು? ಈ ಚೇರ್ ಮೇಲೆ ಕೂತ್ಕೋಬೇಕು. ಆಮೇಲೆ ಅಲ್ಲಿರುವಂತಹ ಫ್ಲಾಶ್ ಕಾರ್ಡ್ ಅಲ್ಲಿ ಯಾವ ನಂಬರ್ ಇದೆ ಅಂತ ಓದಿ ಹೇಳ್ಬೇಕು. ಓಕೆನಾ? ಎಲ್ಲರೂ ಎದ್ದಿಟ್ಕೊಳ್ರಿ ಇವಾಗ. Music start.
ನಿಮ್ಮ ಹತ್ರ ಎಲ್ಲ ಫ್ಲಾಶ್ ಕಾರ್ಡ್ ಇದೆಯಲ್ಲ ಈಗ? ಒಬ್ಬೊಬ್ಬರಾಗಿ ತೋರಿಸಿ ಓದ್ರಿ. ತೋರಿಸಲಿ. 2.
ಅವಧಿ 7, ಕಥಾ ಸಮಯ.
Now we are going to learn the story Grandpa's Gift. She is Meena. Who is she? She is Meena. Who is he? Grandpa. Grandpa, very good. He is Meena's grandpa. One day, Meena was celebrating her 6th year birthday. So, Grandpa was giving a rose plant to her. ಅವ್ಳಿಗೆ ಏನು ಮಾಡಿದ ಗ್ರ್ಯಾಂಡ್ಪಾ? ಒಂದು ಸುಂದರವಾದ ಗುಲಾಬಿ ಹೂವಿನ ಗಿಡವನ್ನು ಗಿಫ್ಟ್ ಆಗಿ ಕೊಟ್ಟರು. ಮೀನಾ ಅದನ್ನು ತಗೊಂಡೋಗಿ ತನ್ನ ತೋಟದಲ್ಲಿ ನೆಟ್ಲು. ಗಿಡ ಬೆಳೆದು ಬೆಳೆದು ತುಂಬ ದೊಡ್ಡದಾಯಿತು. ಗಿಡ ತುಂಬ ಹೂ ಬಿಟ್ಟು. ಆ ಎಲ್ಲ ಹೂಗಳನ್ನು ಮೀನಾ ಏನು ಮಾಡಿದ್ಲು? ಕಿತ್ಕೊಂಡ್ಲು. ಆಮೇಲೆ ತಾತನಿಗೆ ಅದರಿಂದ ಒಂದು ದೊಡ್ಡ ಸುಂದರವಾದ ಬುಕ್ಕೆ ಮಾಡಿ ಅವಳು ಗ್ರ್ಯಾಂಡ್ಪಾಗೆ ಗಿಫ್ಟ್ ಆಗಿ ಕೊಟ್ಲು. ಕತೆ ಚೆನ್ನಾಗಿತ್ತಲ್ವ ಮಕ್ಕಳೇ? ಹಾಗಾದರೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಎಲ್ಲರೂ ಒಂದೊಂದು ಪ್ಲಾಂಟ್ ನೆಡಬೇಕು. ಅದರಿಂದ ಬರುವಂಥ ಹೂಗಳನ್ನು ನೀವು ಮಾಲೆ ಮಾಡಿ ದೇವರಿಗೆ ಹಾಕಬೇಕು. ನಿಮ್ಮ ಫ್ರೆಂಡ್ಸಿಗೆಲ್ಲ ಬುಕ್ಕೆ ಮಾಡಿ ಗಿಫ್ಟ್ ಕೊಡಬೇಕು. ಕೊಡ್ತೀರಿ ಅಲ್ವಾ ಮಕ್ಕಳೇ? Yes, good.
ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು. ಮಕ್ಕಳು ಖುಷಿಯಿಂದ ತಮಾಷೆಯಿಂದ ಇರುವ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಉದಾಹರಣೆಗೆ, ಮ ಅಕ್ಷರದಿಂದ ಪ್ರಾರಂಭವಾಗುವ ವಸ್ತುಗಳ ಹೆಸರುಗಳನ್ನು ಮನೆಯಿಂದ ತಿಳಿದುಕೊಂಡು ಬರಲಿ ಮತ್ತು ಮುಂದಿನ ವಾರ ಅವುಗಳನ್ನು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲಿ.